ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಉತ್ತರ ಕರ್ನಾಟಕ ಅಂಜುಮನೆ ಇಸ್ಲಾಂ ಹುಬ್ಬಳ್ಳಿ, ಇತ್ತಿಹಾದ್ ಗ್ರೂಪ್ ಧಾರವಾಡ, ಇದಾರೆ ಫಲಾಹ್ ಮುಸ್ಲಿಮೀನ್ ಧಾರವಾಡ ಹಾಗೂ ಹಬೀಬ್ ಫೌಂಡೇಶನ್ ಧಾರವಾಡ ಸಂಯುಕ್ತ ಆಶ್ರಯದಲ್ಲಿ ಧಾರವಾಡ, ಬೆಳಗಾವಿ, ಹಾವೇರಿ, ಗದಗ ನಾಲ್ಕು ಜಿಲ್ಲೆಯ ಹಜ್ ಯಾತ್ರೆಗೆ ಹೋಗುವ ಯಾತ್ರಿಗಳಿಗೆ ಧಾರವಾಡ ನಗರದ ಪಠಾನ್ ಸಫಾ ಹಾಲ್, ಮಾಳಾಪುರ್, ಧಾರವಾಡದಲ್ಲಿ 23-4-2024ರಂದು ಒಂದು ದಿನದ ಹಜ್ ತರಬೇತಿ ಶಿಬಿರವನ್ನು ಪಠಾನ್ ವಕೀಲ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ 800ಕ್ಕಿಂತ ಹೆಚ್ಚು ಹಾಜಿಗಳು ಆಗಮಿಸಿ ಇದರ ಸದುಪಯೋಗ ಪಡೆದುಕೊಂಡರು. ಈ ಶಿಬಿರವನ್ನು ತರಬೇತಿದಾರರಾದ ಶ್ರೀ ಐಜಾಜ್ ಅಹಮದ್, ನಿವೃತ್ತಿ ಕೆಎಎಸ್ ಅಧಿಕಾರಿಗಳು ಹಾಗೂ ಮೌಲಾನಾ ಒಎಸ್ಸಿ ಮಂಜರಿ ನಡೆಸಿಕೊಟ್ಟರು. ಶಿಬಿರದಲ್ಲಿ ಉಪಹಾರ, ಊಟ, ಚಹಾ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಅಂಜುಮನೆ ಇಸ್ಲಾಂ ಅಧ್ಯಕ್ಷ ಹಮೀದ್ ಕೊಪ್ಪದ್, ಇದಾರೆ ಫಲಾಹ್ ಮುಸ್ಲಿಮೀನ್ ಅಧ್ಯಕ್ಷ ಶ್ರೀ ಅಶ್ಫಾಕ್ ಬೆಟಗೇರಿ, ಹಬೀಬ್ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ತಾರಿಕ್ ಪಠಾನ್, ಮೂರು ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
जी, ऑनलाइन तुम्हारी चेक इन, ऑनलाइन तुम्हारी चेक इन कर सकते हैं, तुम्हें ऑनलाइन चेक इन कर सकते हैं। तो ऑनलाइन चेक इन कर डाले तो सिर्फ लगेज ला को हमना दे डाले तो भी बस है, या आपको एक जने रिपोर्ट करे तो जिस दिन चेक इन करना है दूसरे दिन तुम्हें है सो लगेज ले लेकर आए तो भी बस है। मैं एक हाजी को मेरे घर में रख सकता हूँ। एक हाजी को उनके साथ चार जने आते, चार जने मेरे घर में रहने के वास्ते मुझे इजाजत है। मैं आप लोगों को जिसे चाहे आओ, मेरे घर मेहमान बनो, 24/7 मैं आपकी खिदमत के लिए तैयार। बहुत अच्छी जरूरत नहीं, एक हाजिज बना कर रखो उनको, आते रहना जाते रहना, आते रहना जाते रहना। तो ये रहा, आप हज कैंप को आते हैं, हज कैंप को आके आप रिपोर्ट करते हैं। रिपोर्ट करने के बाद
ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಇಂದು ಧಾರವಾಡ ನಗರದ ಪಠಾನ್ ಹಾಲ್ದಲ್ಲಿ ನಾಲ್ಕು ಜಿಲ್ಲೆಯ ಹಜ್ ಯಾತ್ರೆಗೆ ಹೋಗುವಂತ ಹಜ್ ಯಾತ್ರಿಕರಿಗೆ ಇಲ್ಲಿ ಒಂದು ದಿನದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳು ಕೂಡ ಕೂಡಿಕೊಂಡು ಮಾಡ್ತಿರುವಂತ ಈ ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳ ಅಧ್ಯಕ್ಷರು ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಬನ್ನಿ, ಅವರು ಈ ಕಾರ್ಯಕ್ರಮ ಯಾವ ತರ ಹಮ್ಮಿಕೊಂಡಿದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಮುಂದಿನ ಇವ್ರ ನಡಿಗೆ ಏನಿದೆ ಕೇಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದು ನಿಮ್ಮ ಈ ಕ್ಯಾಂಪೇನ್ ಹಮ್ಮಿಕೊಂಡಿದ್ರಿ, ಇದು ಯಾವ ತರ ಹಮ್ಮಿಕೊಂಡಿದ್ರಿ, ಯಾವ ತರ ಮಾಡ್ತಾ ಇದ್ರಿ?
ಮೊಟ್ಟ ಮೊದಲ ಬಾರಿಗೆ ಆ ಅಲ್ಲಾನ ನೆನೆಸುತ್ತಾ, ಅವನ ಆಶೀರ್ವಾದದೊಂದಿಗೆ ಇವತ್ತು ಉತ್ತರ ಕರ್ನಾಟಕ ಅಂಜುಮನೆ ಇಸ್ಲಾಂ ಸಂಸ್ಥೆ ಹಾಗೂ ಇದಾರಾಯ ಫಲಾಯ ಮುಸ್ಲಿಮೀನ್ ಹಾಗೂ ಇತ್ತಿಹಾದ್ ಗ್ರೂಪ್ ಧಾರವಾಡ, ಹಬೀಬ್ ಫೌಂಡೇಶನ್ ಧಾರವಾಡ ಹಾಗೂ ಎಲ್ಲರ ಸಹಕಾರದೊಂದಿಗೆ ಇವತ್ತು ನಾಲ್ಕು ಜಿಲ್ಲೆಗಳ, ಅಂದರೆ ಧಾರವಾಡ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಗದಗ ಜಿಲ್ಲೆ ಹಾಗೂ ಹಾವೇರಿ ಜಿಲ್ಲೆಯಿಂದ ಹಜ್ ಯಾತ್ರೆಗೆ, ಪವಿತ್ರ ಯಾತ್ರೆಗೆ ಏನು ಹೋಗ್ತಿದ್ದಾರೆ, ಅವರಿಗೆ ಟ್ರೈನಿಂಗ್ ಕ್ಯಾಂಪನ್ನು ಇವತ್ತು ಧಾರವಾಡ ಪಠಾಣ್ ಹಾಲ್ನಲ್ಲಿ ಹಾಗೂ ಸಫಾ ಹಾಲ್ನಲ್ಲಿ, ಪಠಾಣ್ ಹಾಲ್ನಲ್ಲಿ ಎಲ್ಲ ಜೆಂಟ್ಸ್ ಅಂದರೆ ಎಲ್ಲ ಪುರುಷರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ನಮ್ಮ ಬಾಜು ಇರುವಂತಹ ಸಫಾ ಹಾಲ್ನಲ್ಲಿ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ನಮ್ಮ ಎಜಾಜ್ ಅಹಮದ್ ಅಂತೇಳಿ ಅವರು ಟ್ರೈನರು ಹಾಗೂ ಎಲ್ಲ ಮುಫ್ತಿಗಳು ಬಂದು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ, ಅಲ್ಲಿ ಹೋಗಿ ಈ ಪವಿತ್ರ ಯಾತ್ರೆಗೆ ಏನು ಹೋಗ್ತಿದ್ದಾರೆ, ಅಲ್ಲಿ ಅವರು ಹೋಗಿ ಎಲ್ಲ ಅರ್ಕಾನ್ಗಳನ್ನು ಸರಿಯಾಗಿ ನಿಭಾಯಿಸಬೇಕೆಂದು, ಅವರಿಗೆ ಯಾವ ಥರ ಅಲ್ಲಿ ಅರ್ಕಾನ್ಗಳನ್ನು ನಿಭಾಯಿಸಬೇಕೆಂದು ಇವತ್ತು ಟ್ರೈನಿಂಗನ್ನು ನೀಡಲಾಗಿದೆ. ಇವತ್ತು ಸಾಕಷ್ಟು ಸುಮಾರು 800ಕ್ಕಿಂತಲೂ ಹೆಚ್ಚು ಏನು ಹಜ್ ಯಾತ್ರೆಗಳು ಹೋಗ್ತಿದ್ದಾರೆ, ಅವರೆಲ್ಲರೂ ಸಹ ಇಲ್ಲಿ ಬಂದು ಇವತ್ತು ಟ್ರೈನಿಂಗ್ ಪಡ್ಕೊಂಡಿದ್ದಾರೆ. ಆ ಅಲ್ಲಾನ ಕೃಪೆಯಿಂದ ಇವತ್ತು ಈ ಪ್ರೋಗ್ರಾಮ್ ಬಹಳ ತಮ್ಮೆಲ್ಲರ ಸಹಕಾರದಿಂದಲೂ ಸಹ ಎಲ್ಲ ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಗಿದೆ. ಹಾಗಾಗಿ ನಾವು ಎಲ್ಲರಿಗೂ ಸಹ ಇದಕ್ಕೆ ಕೃತಜ್ಞತೆಗಳನ್ನು ಹೇಳುತ್ತೇನೆ. ಹಾಗೂ ನಮ್ಮ ಉತ್ತರ ಕರ್ನಾಟಕ ಅಂಜುಮನೆ ಇಸ್ಲಾಂ ಸಂಸ್ಥೆಯ ಹಾಗೂ ಫಲಾಯ್ ಮುಸ್ಲಿಮೀನ್ ಸಂಸ್ಥೆಯ, ಹಬೀಬ್ ಫೌಂಡೇಶನ್ ಹಾಗೂ ಇತ್ತಿಹಾದ್ ಗ್ರೂಪ್ ಸಂಸ್ಥೆ ಎಲ್ಲರಿಗೂ ಸಹ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಇದೆಲ್ಲ ಸಕ್ಸಸ್ಫುಲ್ ಆಗಲಿಕ್ಕೆ ಎಲ್ಲ ಅಲ್ಲಾನ ಕೃಪೆಯಾಗಿದೆ. ಇನ್ಶಾ ಅಲ್ಲಾಹ್ ತಾಲ ನಮ್ಮ ಇಷ್ಟೇ ಪ್ರಾರ್ಥನೆ ಇರುವುದು. ಏನು ಇವತ್ತು ಟ್ರೈನಿಂಗ್ ಪಡ್ಕೊಂಡಿದ್ದಾರೆ, ಈ ಎಲ್ಲರೂ ಏನು ಹಜ್ ಯಾತ್ರೆಗೆ, ಪವಿತ್ರ ಯಾತ್ರೆಗೆ ಹೋಗ್ತಾ ಇದ್ದಾರೆ, ಅಲ್ಲಾ ಅವರ ಎಲ್ಲ ಅರ್ಕಾನನ್ನು ಸಹ ಸರಿಯಾಗಿ ನಿಭಾಯಿಸುವಂಥ ಶಕ್ತಿ ಅವರಿಗೆ ನೀಡಲಿ ಹಾಗೂ ಅದಕ್ಕೆ ಅವರ ಹಜ್ ಯಾತ್ರೆಯನ್ನು ಕಬೂಲ್ ಮಾಡಲಿ ಅಂತ ನಾ ಇವತ್ತು ಕೇಳಿಕೊಳ್ಳುತ್ತೇನೆ. ಇದೇ ರೀತಿ ನಮ್ಮ ಈ ಭಾರತ ದೇಶದಲ್ಲಿ ಎಲ್ಲರಿಗೂ ಸಹ ಸೌಹಾರ್ದತೆಯಿಂದ ಹಾಗೂ ಬಾಳ್ವೆತೆಯಿಂದ, ಸಹಬಾಳ್ವೆತೆಯಿಂದ, ಆಮೇಲೆ ಶಾಂತಿ ನೆಲೆಸಲಿ ಎಂದು ಪ್ರಾರ್ಥಿಸಲು ಅವರನ್ನು ನಾವು ಕೇಳಿಕೊಂಡಿದ್ದೇವೆ. ಇನ್ಶಾ ಅಲ್ಲಾಹ್ ತಾಲ ಇದೆಲ್ಲ ತಮ್ಮ ಎಲ್ಲ ದುವಾಲಿಂತ್ರ ಎಲ್ಲ ಸಕ್ಸಸ್ ಆಗಿದೆ. ತಮ್ಮೆಲ್ಲರಿಗೂ ಧನ್ಯವಾದ.
ತಮ್ಮ ಹೆಸರು?
ನನ್ನ ಹೆಸರು ಪಠಾಣ್ ಅಡ್ವೊಕೇಟ್, ಧಾರವಾಡ.
अस्सलाम वालेकुम हज़रत, सब खैरियत?
अस्सलाम वालेकुम। मैं सबसे पहले अल्लाह ताला का शुक्र अदा करता हूँ कि उसने मुझे और हमारे इदारे को इस काबिल बनाया कि मैं हम हाजियों की खिदमत कर सकूँ। इसके बाद शुक्रिया मैं इन जो नए तंजीम खड़े हैं मेरे साथ, नॉर्थ कर्नाटका अंजुमन इस्लाम हुब्बल्ली, इत्तेहाद ग्रुप और हबीब फाउंडेशन, इनका भी शुक्रिया अदा करता हूँ कि उन्होंने हमें इनवाइट किया इस खिदमत के लिए और इस सवाब में हिस्सा बनने के लिए एक मौका दिया। शुक्रिया सर। तो इसके बाद मैं जो अटेंड किया हूँ सुबह से, अराउंड 9 बजे से दोपहर तक, मुझे लगा कि ये जो ट्रेनिंग कैंप थी, ये ज़रूरी थी। इस कैंप की वजह से बहुत से अरकान जो है जान जाएंगे, जो हाजी लोग हैं। जहाँ तक मुझे पता है, एजाज अहमद साहब जो KAS officer हैं, उन्होंने जो ट्रेनिंग दी सुबह, हाजियों से पूछा कितने लोग प्लेन में बैठे हैं, तो 50% के ऊपर लोग प्लेन का उनको तजुर्बा नहीं है। तो अभी उनकी जो ट्रेनिंग थी, ऐसा लगा कि हम जहाज में बैठे हैं, ऐसा लगा कि हम जो है एयरपोर्ट में खड़े हैं, ऐसा लगा कि हम मदीना मुनव्वरा में हैं। इतनी अच्छी ट्रेनिंग रही। तो जो लोग, जो हाजी, जो अराउंड 900 हाजी थे चार जिले में, तो हमारे जो रिस्पांस मिला है, अराउंड 700 हाजी आए हैं। तो ये अल्लाह ताला का मदद है कि जो लोग हाजी आए और हमें जो है वो खिदमत का मौका दिया। अस्सलाम
वालेकुम। नॉर्थ कर्नाटक अंजुमन इस्लाम सदर हमीद कोप्पा और हमारे मुस्लिम मोहब्बत के सदर बिनगिरी साहब और हमारे इत्तेहाद मुस्लिमीन के सदर पठान साहब और हमारे हडगली साहब, हबीब फाउंडेशन के तारिक सदर साहब, मैं बहुत खुश हूँ क्योंकि जो हम जो सोचे थे उससे भी ज़्यादा लोग यहाँ पर हज ट्रेनिंग के, यहाँ तक कि चार का हमना परमिशन दिए थे हम, गदग, धारवाड़ डिस्ट्रिक्ट, हावेरी और बेलगाम। लेकिन कारवार के लोग भी, हमने बोलकर कारवार के लोग भी यहाँ पर आए। वो इतना ये होगा, जब यहाँ पर सब लोग आए तो सब लोग भी बोल रहे हैं, क्या कोप्पा साहब, आप इतने अच्छा कंडक्ट कर, मैं अकेला नहीं, बस सब लोग मिलकर ये जो है हमारा ये जो सक्सेस, आप भी आए और हम लोग सब हमारे लोग जो काम किए उनका शुक्रिया अदा करते हुए और साथ साथ मैं इतना कहना चाहता हूँ कि अल्लाह ताला हमारे से जो काम ले रहे हैं तो फिर हमें और इसकी ताकत देना करके मैं जो यहाँ पर आए हैं उनका सबका शुक्रिया।
के साथी और हबीब फाउंडेशन और तमाम जितने भी नौजवान हैं, इनको देखकर मुझे ऐसा महसूस होता है कि मैं भी जवान हो गया हूँ और इनके लिए मैं दुआ करता हूँ कि ये कौम और मिल्लत के लिए काम आए और हमारे देश के लिए काम आए, हमारे कर्नाटक के लिए काम आए, क्योंकि आज अमन की और शांति की सख्त ज़रूरत है। इन हुज्जाज कराम से भी, जाने वालों से हम ये कह रहे हैं कि हम तमाम मुसलमान भाई हो, हिंदू भाई हो, तमाम एक ही आदम के औलाद हैं हम। हम इस माहौल को, जो आजकल माहौल जो पुरगंदा हो रहा है, उसके लिए अमन व अमान का पैगाम इस्लाम सिखाता है, अमन का संदेश देता है। इस अमन के संदेश को, हुजूर के पैगाम को लेकर आने के लिए उनको भेजा जा रहा है और अच्छी तरीके से ट्रेनिंग दी गई और वो हुज्जाज कराम से दिल से दुआएं निकल रही हैं कि इन नौजवानों को या अल्लाह ताला इनको काम करने की तौफीक अता फरमा और इनको ता ज़िंदगी नेक कामों में मसरूफ़ रहने की तौफीक अता फरमा। और तमाम लोगों का मैं इसलिए शुक्रिया अदा करता हूँ कि मुझ जैसे नाचीज़ को इसके अंदर काम करने का मौका अता किया और अल्लाह और अल्लाह के रसूल का भी मैं शुक्रिया अदा करता हूँ कि मुझे तेरे बंदों की खिदमत करने का एक मौका अता किया। मैं तेरा शुक्रिया अदा करता हूँ। आमीन सुम्मा आमीन। और तमाम हिंदू भाइयों को नमस्कार, मुसलमान।
आ जाओ जल्दी। Come here.
Jameel है।
साथ अभी जुड़े हैं यहाँ पे हमारे साथी लोग, यहाँ के मुसलमान भाई लोग, क्योंकि ये इंडिया है, सेक्युलरिज्म कंट्री है। यहाँ पे हम लोग अनेक ये धर्म मजहब के लोग यहाँ पे
वहाँ तक नहीं आते ले वो।
ಸರ್, ಇವತ್ತು ಹಜ್ ಯಾತ್ರೆಗಳಿಗೆ ಒಂದು ದಿನದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್, ಇದರ ಉದ್ದೇಶ ಏನು ಸರ್? ಯಾವ ಇದಕ್ಕೆ ಮಾಡ್ತಾ ಇದ್ದಾರೆ?
ಒಳ್ಳೆ ಪ್ರಶ್ನೆ. ಈ ಹಜ್ ಯಾತ್ರಿಗಳಿಗೆ ತರಬೇತಿ ಕೊಡುವ ಒಂದು ಅವಶ್ಯಕತೆ ಏಕೆ ಬಂತು ಎಂಬುದಕ್ಕೆ ನಾವು ಸ್ವಲ್ಪ ಇತಿಹಾಸ ನೋಡಬೇಕು. 1997ರಲ್ಲಿ ಮೀನಾದಲ್ಲಿ ಒಂದು ದುರ್ಘಟನೆ ಆಯಿತು, ಒಂದು ಫೈರ್ ಇನ್ಸಿಡೆಂಟ್ ಆಯಿತು. ಅದರಲ್ಲಿ ಸುಮಾರು 4ರಿಂದ 5 ಸಾವಿರ ಜನರು ಅದರಲ್ಲಿ ಸುಟ್ಟಿ ತೀರ್ಕೊಂಡ್ರು. ಆವಾಗ ಈ ಸೌದಿ ಸರ್ಕಾರ ಈ ಹಜ್ ಯಾತ್ರಿಗಳು ಸೌದಿ ದೇಶಕ್ಕೆ ಬರೋಕ್ಕಿಂತ ಪೂರ್ವಭಾವಿಯಲ್ಲಿ ಇವರಿಗೆ ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರಕ್ಕೆ ಹೋಗುವಾಗ ಜನರ ಒತ್ತಡ, ಜನರ ಸಮೂಹ, ಇಂತಹ ಒಂದು ಸನ್ನಿವೇಶದಲ್ಲಿ ಅವರು ಯಾವ ರೀತಿಯಾಗಿ ಅವರ ವರ್ತನೆ ಇರಬೇಕು, ಅವರು ಯಾವ ರೀತಿ ಅವರು ಕಾಶಿಯಸ್ ಆಗಿರಬೇಕು, ಅವರಿಗೆ ಅಂತಾರಾಷ್ಟ್ರೀಯ ವಿಮಾನದ ಪ್ರಯಾಣ, ಯಾಕಂದರೆ ನಮ್ಮಲ್ಲಿ ಹೋಗುವವರು ಸುಮಾರು 60 ವರ್ಷ ದಾಟಿದವರು, ಶೇಕಡ 50ಕ್ಕೂ ಹೆಚ್ಚು ಜನರು ತಮ್ಮ ಜೀವನದಲ್ಲಿ ಪ್ರಥಮ ಬಾರಿ ಇವರು ವಿಮಾನ ಪ್ರಯಾಣವನ್ನು ಮಾಡ್ತಾರೆ. ಅದರ ಒಂದು ಅನುಭವ ಇವರಿಗೆ ಇರಬೇಕು. ಮತ್ತು ಸಮೂಹ ಒತ್ತಡ, ಯಾಕಂದರೆ ಜಗತ್ತಿನಲ್ಲಿ ಏಕಕಾಲಕ್ಕೆ ಏಕ ಉಡುಪಿನಲ್ಲಿ ಅತ್ಯಂತ ಹೆಚ್ಚಿನ ಜನರ ಸಮೂಹ ಒಂದೇ ಕಡೆ ಭೇಟಿಯಾಗುವುದು ಮತ್ತು ಒಂದು ಧಾರ್ಮಿಕ ಕಾರ್ಯವನ್ನು ಅದನ್ನು ಅನುಷ್ಠಾನಕ್ಕೆ ತರುವುದು ಅದು ಏಕೈಕ ಕೆಲಸ ಅಂದರೆ ಅದು ಮೀನಾದಲ್ಲಿ ಹಜ್ ಸಮಯದಲ್ಲಿ ಭೇಟಿಯಾಗುವುದು ಒಂದು ಸನ್ನಿವೇಶ. ಆ ಸಂದರ್ಭದಲ್ಲಿ 25 ಲಕ್ಷ ಜನರು ಇರ್ತಾರೆ. ಅಲ್ಲಿ ಒಂದು ಏನಾದರೂ ಅನಾಹುತ ಆದರೆ ಹೇಗಿರಬೇಕು ಮತ್ತು ಇವರಿಗೆ ಹೆಲ್ತ್ ಯಾವ ರೀತಿ ಕಾಪಾಡ್ಕೋಬೇಕು, ಹೆಲ್ತ್ ಆಗಲಿ, ಸೋಷಿಯಲ್ ಆ್ಯಟಿಟ್ಯೂಡ್ಸ್ ಆಗಲಿ, ಅಲ್ಲಿ ಅಕಾಮಡೇಷನ್, ನಿವೇಶನ ಹೇಗಿರ್ತವೆ, ಇವರಿಗೆ ಊಟದ ಪರಿಸ್ಥಿತಿಯಲ್ಲಿ ಹೇಗಿರುತ್ತೆ, ಇದೆಲ್ಲ ವಿಷಯಗಳ ಅನುಭವವನ್ನು ನಮ್ಮ ಯಾತ್ರಿ ನಮ್ಮ ರಾಷ್ಟ್ರ ಬಿಡೋಕ್ಕಿಂತ ಪೂರ್ವದಲ್ಲಿ ಅವನಿಗೆ ಇದರ ಒಂದು ಇನ್ಫಾರ್ಮೇಷನ್ ಅವರಿಗೆ ಇರಬೇಕು ಎಂಬ ಒಂದು ಉದ್ದೇಶದಿಂದ ಜಗತ್ತಿನ ಪ್ರತಿಯೊಂದು ರಾಷ್ಟ್ರ ತಮ್ಮ ತಮ್ಮ ರಾಷ್ಟ್ರದಿಂದ ಹೋಗುವಂತಹ ಎಲ್ಲ ಯಾತ್ರಿಗಳಿಗೆ ಇದರ ಒಂದು ತರಬೇತಿ ಶಿಬಿರದಲ್ಲಿ ಇಂತಹ ತರಬೇತಿಗಳನ್ನು ಕೊಡುತ್ತೆ. ಇದು ಕೇಂದ್ರ ಸರ್ಕಾರದ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಶ್ರೀಮತಿ ಸ್ಮೃತಿ ಇರಾನಿ ಮೇಡಮ್ ಏನಿದಾರಲ್ಲ, ಗೌರವಾನ್ವಿತ, ಅವರ ಇಲಾಖೆಯಿಂದ ಭಾರತ ದೇಶದ ಹಜ್ ಸಮಿತಿ ಮುಂಬೈನಲ್ಲಿ ಏನಿದೆ ಅದರ ಮುಖಾಂತರ ಕರ್ನಾಟಕ ರಾಜ್ಯದ ಹಜ್ ಸಮಿತಿ ಒಂದೇ ಅಲ್ಲ, ರಾಷ್ಟ್ರದ ಪ್ರತಿಯೊಂದು ರಾಜ್ಯದ ಹಜ್ ಸಮಿತಿಗಳಿಗೆ ಇದರ ಒಂದು ಡೈರೆಕ್ಷನ್ಸ್ಗಳು ಹೋಗ್ತವೆ. ಈ ರೀತಿ ಆ ಆ ರಾಜ್ಯಗಳು ತಮ್ಮ ರಾಜ್ಯದಲ್ಲಿ ಇರುವಂತಹ ಎಲ್ಲ ಹಜ್ ಯಾತ್ರಿಗಳಿಗೆ ತರಬೇತಿಗಳನ್ನು ಕೊಡ್ತಾರೆ. ಈ ತರಬೇತಿಗಳನ್ನು ಕೊಡುವಂತಹವರನ್ನು ಆಯ್ಕೆ ಮಾಡಿ ನಾವು ಮುಂಬೈ ಅಥವಾ ದಿಲ್ಲಿಗೆ ಕಳಿಸಿ ಅವರಿಗೆ ಒಂದು ತರಬೇತಿ ಶಿಬಿರಗಳನ್ನು ಅಲ್ಲಿ ವ್ಯವಸ್ಥೆ ಮಾಡ್ತಾರೆ. ಈ ರಾಷ್ಟ್ರ ಮಟ್ಟದಲ್ಲಿ ವ್ಯವಸ್ಥೆ ಮಾಡುವಂತಹ ಈ ತರಬೇತಿ ಶಿಬಿರಗಳಲ್ಲಿ ನಾನೊಬ್ಬ ರಿಸೋರ್ಸ್ ಪರ್ಸನ್. ಕರ್ನಾಟಕ ರಾಜ್ಯದಲ್ಲಿ ನಾವು ಕಳೆದ 27 ವರ್ಷದಿಂದ ಈ ರೀತಿಯ ಒಂದು ತರಬೇತಿಗಳನ್ನು ಕೊಡ್ತಾ ಬಂದಿದ್ದೀವಿ. ನಮ್ಮದು ಇಂಡಿಯನ್ ಹಜ್ ಟ್ರೈನಿಂಗ್ ಫೋರಮ್ ಎಂಬುವ ಒಂದು ಫೋರಮ್ ಇದೆ. ನಮ್ಮ ಫೋರಮ್ ಮತ್ತು ಕರ್ನಾಟಕ ರಾಜ್ಯ ಹಜ್ ಸಮಿತಿ ಈ ಎರಡರ ಕೋಆರ್ಡಿನೇಷನ್ನಿಂದ ಕರ್ನಾಟಕ ರಾಜ್ಯದಲ್ಲಿ ಈ ಮಟ್ಟದ ಒಂದೇ ಡಿಸ್ಟ್ರಿಕ್ಟ್ ಅಲ್ಲ, ನಾಲ್ಕೈದು ಡಿಸ್ಟ್ರಿಕ್ಟ್ಗಳಿಗೆ ಸೇರಿಸಿ ಒಂದು ಕಡೆ ನಾವು ತರಬೇತಿಯನ್ನು ಕೊಡ್ತೀವಿ. ಗುಲ್ಬರ್ಗಾದಲ್ಲಿ ಕೊಡ್ತೀವಿ, ಬಳ್ಳಾರಿಯಲ್ಲಿ ಕೊಡ್ತೀವಿ. ಬಳ್ಳಾರಿಯಲ್ಲಿ ಚಿತ್ರದುರ್ಗ, ದಾವಣಗೆರೆ, ಆಮೇಲೆ ವಿಜಯನಗರ, ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆ ಕೊಡ್ತೀವಿ. ಬೀದರ್, ಗುಲ್ಬರ್ಗ, ಯಾದಗಿರಿದನ್ನು ಗುಲ್ಬರ್ಗಾದಲ್ಲಿ ಕೊಡ್ತೀವಿ. ಇಲ್ಲಿ ಯಾವ ರೀತಿ ಬೆಳಗಾವಿ, ಹಾವೇರಿ, ಗದಗ್ ಮತ್ತು ಧಾರವಾಡ ಜಿಲ್ಲೆ ಇಲ್ಲಿದೆ, ಇಲ್ಲಿ ಕೊಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ, ಬೆಂಗಳೂರು ಅರ್ಬನ್ನಲ್ಲಿ 4000 ಶಿಬಿರಾರ್ಥಿಗಳಿದ್ದಾರೆ. ಅವರಿಗೆ 2 ದಿವಸ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಾದಂಥ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಮತ್ತು ರಾಮನಗರ ಇವರನ್ನು ಸೇರಿಸಿ ಅಲ್ಲಿ 3 ದಿವಸ ಕೊಡ್ತೀವಿ. ಮಂಡ್ಯ, ಮೈಸೂರಲ್ಲಿ ಒಂದು ಸರ್ತಿ ಕೊಡ್ತೀವಿ, ಬಳ್ಳಾರಿಯಲ್ಲಿ ಕೂಡ ಕೊಡ್ತೀವಿ. ಈ ಎಲ್ಲ ಕಡೆ ಕರ್ನಾಟಕ ರಾಜ್ಯ ಹಜ್ ಸಮಿತಿ ಮತ್ತು ಇಂಡಿಯನ್ ಹಜ್ ಟ್ರೈನಿಂಗ್ ಫೋರಂ ಇವರ ಮಿಶ್ರ ಸಹಕಾರದೊಂದಿಗೆ, ಸಂಯೋಗದೊಂದಿಗೆ ಈ ತರಬೇತಿ ಶಿಬಿರಗಳನ್ನು ನಾವು ಆಚರಿಸ್ತಾ ಇದ್ದೀವಿ.
ಸರ್, ಇವಾಗ ಇವತ್ತು ನಿಮಗೆ ಹೇಗೆ ಅನಿಸ್ತದೆ? ಯಾಕಂದ್ರೆ ಬೇರೆ 20 ವರ್ಷದಿಂದ ತಾವು ಸರ್ವಿಸ್ ಪಡ್ತಾ ಬಂದಿದ್ದೀರಿ. ಇಲ್ಲಿ ಧಾರವಾಡ ಜಿಲ್ಲೆ ನಡೀತಾ ಇರುವಂಥ ಶಿಬಿರದಲ್ಲಿ ಇವತ್ತು ಪಾಲ್ಗೊಂಡಿದ್ದೀರಿ. ಇವತ್ತು ಹೇಗೆ ಅನಿಸ್ತದೆ?
ಇದಕ್ಕಿಂತ ಪೂರ್ವದಲ್ಲಿನೂ ಇಲ್ಲಿ ಮಾಡಿದ್ದೀನಿ ನಾನು, ಇದು ಹೊಸದೇನಲ್ಲ ನನಗೆ. ಗದಗ್ನಲ್ಲಿ ಕೂಡ ಮಾಡಿದ್ದೀನಿ, ಇದೇ ಥರ ನಾಲ್ಕು ಜಿಲ್ಲೆಗಳು ಗದಗ್ನಲ್ಲಿ ಮಾಡಿದ್ದೀನಿ. ಇಲ್ಲಿಯ ಜನರು ಸ್ವಲ್ಪ ಆಸಕ್ತಿ, ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾರೆ ಮತ್ತು ಪ್ರಶ್ನೆ ಕೇಳುವುದರಲ್ಲಿ ಹಿಂಜರುಗೋದಿಲ್ಲ. ಬಹಳ ಸರಳವಾದಂಥ ಪ್ರಶ್ನೆಗಳನ್ನು ಸರಳ ಭಾಷೆಯಲ್ಲಿ, ಯಾವುದೇ ಸಂಕೋಚ ಇಲ್ಲದಂತೆ ಇಲ್ಲಿ ಪ್ರಶ್ನೆಗಳನ್ನು ಕೇಳಿ ಅದರ ಒಂದು ಸ್ಪಷ್ಟೀಕರಣ ಪಡೆಯುವುದರಲ್ಲಿ ಈ ಶಿಬಿರ ಬಹಳ ಅದ್ಭುತವಾದದ್ದು ಅಂತ ಹೇಳಬಹುದು.
ಎಷ್ಟು ಶಿಬಿರಾರ್ಥಿಗಳಿದ್ದಾರೆ ಸರ್?
ಇಲ್ಲಿ ಸುಮಾರು 500 ಇದ್ದಾರೆ.
ಟೋಟಲ್ ನಮ್ಮ ಕರ್ನಾಟಕ ಸ್ಟೇಟ್?
ಕರ್ನಾಟಕದಿಂದ 11,000 ಶಿಬಿರಾರ್ಥಿಗಳು ಈ ವರ್ಷ ಹಜ್ ಯಾತ್ರೆಗೆ ಹೋಗ್ತಾರೆ.
ನಮ್ಮ ಹೆಸರು ಸರ್?
ನನ್ನ ಹೆಸರು ಸೈಯದ್ ಏಜಾಜ್ ಅಹಮದ್, ನಾನು ನಿವೃತ್ತಿ ಕೆಎಎಸ್ ಅಧಿಕಾರಿ.
Thank you.
अगर आपको वहां पर आपके बरखुरदार, दामाद, भतीजा, भाई, बेटा अगर फॉरेन में काम कर रहा, उसका फोन नंबर आपके पास रेडीली अवेलेबल है तो वो नंबर भी लिखो और अरबी में अल हिंद लिखना ना भूलो। छोड़ने के बाद आपको अजीजिया अपने कमरे को पहुंचने तक आपको वेस्टर्न कमोड मिलेगा, इंडियन कमोड नहीं मिलेगा। जिद्दा टर्मिनल में टॉयलेट में इंडियन कमोड मिलता है, हरम में इंडियन कमोड मिलता है। वेस्टर्न कमोड की आदत डाल लेना आपके लिए जरूरी है। अगर कौन तो भी शर्म को हाथ नहीं उठाया है तो तिन्हें भी जो है वेस्टर्न कमोड तुम्हारे दोस्त है। मुझे मालूम है ऐसा बैठना उनको बोलती मैं आज तक नहीं बैठा। Next, Hajj, an introduction to ground realities. अपने अपने रिश्तेदारों के घरों को चले जाओ, नहीं तो तुम्हें वहां नीचे लाइन से बेडा डालकर सुलाना पड़ता, कमरे नहीं मिलते। कमरे सिर्फ 600 जने को मिलते हैं। मैं एज ए हज कमेटी का कोऑर्डिनेटर फॉर हज 2024 आपसे दरख्वास्त करता हूं कि अगर आप में किसी को कैपेसिटी है ऑनलाइन बुकिंग करने की, तो ऑनलाइन बुकिंग कर लो, अपने रिश्तेदारों के घरों को चले जाओ, ये बेहतर है। वरना आप जो है बेड डालते, बेड डाल को सोना पड़ता, कमरे एक्सपेक्ट नको करो जी।
ऑनलाइन तुम्हारी चेक इन कर सकते हैं, तुम्हें ऑनलाइन चेक इन कर सकते हैं। तो ऑनलाइन चेक इन कर डाले तो सिर्फ लगेज ला को हमना दे डाले तो भी बस है, या आपको एक जने रिपोर्ट करे तो जिस दिन चेक इन करना है दूसरे दिन तुम्हें है सो लगेज ले लेकर आए तो भी बस है। मैं एक हाजी को मेरे घर में रख, एक हाजी को उनके साथ चार जने आते, चार जने मेरे घर में रहने के वास्ते मुझे इजाजत है। मैं आप लोगों को जिसे चाहे आओ, मेरे घर मेहमान बनो, 24/7 मैं आपकी खिदमत के लिए तैयार हूं। बहुत चीज रहती, एक हालिस बना कर रखो उनको, आते रहना जाते रहना, आते रहना जाते रहना। तो ये रहा, आप हज कैंप को आते हैं, हज कैंप को आके आप रिपोर्ट करते हैं। रिपोर्ट करने के बाद
अगर कोई नकाब डालना चाहते हैं तो डालो, फोटोज क्लिक की जाती
तो हमारे हाजी साहबों की हालत क्या होती थी बोले तो, हाजी बोले तो
नकाब डालना चाहते हैं तो डालो। 1 मिनट के वास्ते।
खूब खाना, जवाई बुलाया खाए, ससुरा बुलाया खाए, छोटा भाई बुलाया खाए, बड़ा भाई बुलाया खाए, साढ़ू के घर में दावत, दोस्त के घर में दावत, दावता दावता खा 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 को इतनी आदत हो गई रहती। हमें कैंप में दोपहर को जुम्मा का दिन बिरयानी नल्ली पर खाती। खा को 3 बजे की फ्लाइट को एयरक्राफ्ट को ले जाओ।